ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ವಿಷ್ಣುವಿನ ದ್ವಾರಪಾಲಕರಾದ ಜಯ ಮತ್ತು ವಿಜಯರ ಬಗ್ಗೆ. ಒಮ್ಮೆ ಬ್ರಹ್ಮನು ಸೃಷ್ಟಿಯ ಕಾರ್ಯದಲ್ಲಿ ತೊಡಗಿದ್ದಾಗ ತನ್ನಂತೆಯೇ ಒಬ್ಬ ಪುರುಷನನ್ನು ಸೃಷ್ಟಿಸಲು ಆಲೋಚಿಸಿ ಆತನ ಮನಸ್ಸಿನಿಂದ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರ ಎಂಬ ನಾಲ್ವರು ಕುಮಾರರು ಹುಟ್ಟಿದರು. ಇವರನ್ನು ಬ್ರಹ್ಮನ ಮಾನಸಪುತ್ರರು ಎಂದು ಕರೆಯಲಾಗುತ್ತದೆ. ಬ್ರಹ್ಮನು ಅವರನ್ನು ಸೃಷ್ಟಿಯ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಕೇಳಿಕೊಂಡಾಗ ಅವರು ಅದನ್ನು ನಿರಾಕರಿಸಿ ಬ್ರಹ್ಮಚರ್ಯವನ್ನು ಆಚರಿಸಲು ನಿರ್ಧರಿಸಿದರು. ಅವರು ಯಾವಾಗಲೂ ಮಕ್ಕಳಂತೆಯೇ ಇರಲು ಬಯಸಿದರು ಮತ್ತು ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಜಗತ್ತಿನಲ್ಲಿ ಅಡ್ಡಾಡುತ್ತಾ ಜ್ಞಾನವನ್ನು ಪಡೆಯಲು ಮತ್ತು ಬೋಧಿಸಲು ನಿರ್ಧರಿಸಿದರು. ಅವರು ಸದಾ ಎಲ್ಲೆಡೆ ಒಟ್ಟಿಗೆಯೇ ಪ್ರಯಾಣಿಸುತ್ತಿದ್ದರು. ಅವರು ವಿಷ್ಣುವಿನ ಮಹಾಭಕ್ತರು ಹಾಗೂ ಮಹಾ ತಪಸ್ವಿಗಳು. ಒಮ್ಮೆ ಅವರು ವೈಕುಂಠಕ್ಕೆ ವಿಷ್ಣುವಿನ ದರ್ಶನಕ್ಕಾಗಿ ತೆರಳುತ್ತಾರೆ. ಅವರು ವೈಕುಂಠದ ಏಳು ದ್ವಾರಗಳಲ್ಲಿ ಆರು ದ್ವಾರಗಳನ್ನು ಯಾವುದೇ ಅಡೆತಡೆಗಳಿಲ್ಲದೆ ನಿರಾಯಾಸವಾಗಿ ದಾಟುತ್ತಾರೆ. ಆದರೆ ಏಳನೇ ದ್ವಾರದಲ್ಲಿ ದ್ವಾರಪಾಲಕರಾದ ಜಯ ಮತ್ತು ವಿಜಯರು ನಿಂತಿರುತ್ತಾರೆ. ಅಲ್ಲಿ ಮಕ್ಕಳ ರೀತಿ ಇರುವ ಈ ಕುಮಾರರನ್ನು ಕಂಡು ಅವರು ತಡೆಯುತ್ತಾರೆ. ಇವರ ಬಗ್ಗೆ ತಿಳಿಯದೇ ನೀವು ಯಾರು? ಮಕ್ಕಳಾದ ನಿಮಗೆ ಇಲ್ಲೇನು ಕೆಲಸ? ಒಳಗೆ ಹೋಗಲು ನಿಮಗೆ ಅವಕಾಶವಿಲ್ಲ ಎಂದು ಆಕ್ಷೇಪಿಸುತ್ತಾರೆ. ಅವರು, ನಾವು ವಿಷ್ಣುವಿನ ಭಕ್ತರು, ಸ್ವಾಮಿಯ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತಾರೆ. ಜಯ ವಿಜಯರು ಅವರನ್ನು ಒಳಹೋಗಲು ಬಿಡುವುದಿಲ್ಲ. ನಿಮ್ಮ ಬಟ್ಟೆ ಸರಿಯಿಲ್ಲ ಎಂದು ತೆಗಳುತ್ತಾರೆ. ಎಷ್ಟು ಕೇಳಿಕೊಂಡರೂ ಬಿಡುವುದಿಲ್ಲ. ಮಹಾತಪಸ್ವಿಗಳಾದ ಕುಮಾರರು ಕೋಪಗೊಂಡು, ನೀವು ನಮ್ಮನ್ನು ಅವಮಾನಿಸಿದ್ದಕ್ಕಾಗಿ ವಿಷ್ಣುವಿನಿಂದ ದೂರವಾಗಿ ಎಂದು ಶಾಪವನ್ನಿತ್ತರು. ಆಗ ವಿಷ್ಣುವು ಬಂದು ಕುಮಾರರನ್ನು ಜಯ ವಿಜಯರನ್ನು ಕ್ಷಮಿಸಬೇಕಾಗಿ ಕೇಳಿಕೊಳ್ಳುತ್ತಾರೆ. ನಂತರ ಕುಮಾರರು ಅಲ್ಲಿಂದ ತೆರಳುತ್ತಾರೆ. ಜಯ ವಿಜಯರು ವಿಷ್ಣುವನ್ನು, ಇದಕ್ಕೇನಾದರೂ ಪರಿಹಾರ ನೀಡಿ ಸ್ವಾಮಿ, ನಿಮ್ಮನ್ನು ಅಗಲಿ ನಮ್ಮಿಂದ ಇರಲು ಸಾಧ್ಯವಿಲ್ಲ ಎಂದು ಕಣ್ಣೀರು ಹಾಕುತ್ತಾರೆ. ತನ್ನ ನಿಷ್ಠಾವಂತ ದ್ವಾರಪಾಲಕರಾದ ಜಯ ವಿಜಯರಿಗೆ ಒಂದು ಪರಿಹಾರವು ತಿಳಿಸುತ್ತಾರೆ. ನೀವು ಮಿತ್ರರಾಗಿ ನನ್ನ ಏಳು ಜನ್ಮಗಳಲ್ಲಿ ಜೊತೆಗಿದ್ದು ನಂತರ ಇಲ್ಲಿಗೆ ಬರುವಿರೋ, ಅಥವಾ ಮೂರೂ ಜನ್ಮಗಳಲ್ಲಿ ನನ್ನ ಶತ್ರುಗಳಾಗಿ ಹುಟ್ಟಿ ನನ್ನಿಂದ ಸಂಹರಿಸಿಕೊಳ್ಳಲ್ಪಟ್ಟು ಇಲ್ಲಿಗೆ ಬರುವಿರಾ ಎಂದು ಕೇಳುತ್ತಾರೆ. ಆಗ ಜಯ ವಿಜಯರು ಸ್ವಲ್ಪ ಯೋಚಿಸಿ, ನಿನ್ನ ಶತ್ರುಗಳಾಗಿ ಹುಟ್ಟಿ ನಿನ್ನಿಂದ ಕೊಲ್ಲಲ್ಪಟ್ಟರೂ ಸರಿಯೇ, ನಾವು ಇಲ್ಲಿಗೆ ಮೂರೇ ಜನ್ಮದಲ್ಲಿ ಹಿಂದಿರುಗಲು ಅವಕಾಶ ಕೊಡಿ ಸ್ವಾಮಿ ಎಂದು ಕೇಳಿಕೊಳ್ಳುತ್ತಾರೆ. ನಂತರ ಅದಕ್ಕೆ ವಿಷ್ಣುವು ಒಪ್ಪುತ್ತಾರೆ.
ಸತ್ಯಯುಗದಲ್ಲಿ ಜಯ ವಿಜಯರು ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪುವಾಗಿ ಹುಟ್ಟಿ ವರಾಹಾವತಾರದಲ್ಲಿ ಹಿರಣ್ಯಾಕ್ಷನು ಕೊಲ್ಲಲ್ಪಟ್ಟನು ಮತ್ತು ನರಸಿಂಹನ ಅವತಾರದಲ್ಲಿ ಹಿರಣ್ಯಕಶಿಪುವು ಕೊಲ್ಲಲ್ಪಟ್ಟನು. ತ್ರೇತಾಯುಗದಲ್ಲಿ ರಾವಣ ಮತ್ತು ಕುಂಭಕರ್ಣರಾಗಿ ಜನಿಸಿ ಶ್ರೀರಾಮ ಪ್ರಭುವಿನ ಅವತಾರದಲ್ಲಿ ರಾವಣ ಮತ್ತು ಕುಂಭಕರ್ಣರು ಕೊಲ್ಲಲ್ಪಟ್ಟರು. ದ್ವಾಪರ ಯುಗದಲ್ಲಿ ಶಿಶುಪಾಲ ಮತ್ತು ದಂತವಕ್ರರಾಗಿ ಹುಟ್ಟಿ ಶ್ರೀಕೃಷ್ಣ ಪ್ರಭುವಿನಿಂದ ಕೊಲ್ಲಲ್ಪಟ್ಟರು. ಈ ಮೂರನೆಯ ಜನ್ಮದಲ್ಲಿ ಇವರ ಆತ್ಮವು ಪರಮಾತ್ಮನಲ್ಲಿ ಲೀನವಾಗಿ ಅವರು ವೈಕುಂಠಕ್ಕೆ ಮರಳಿದರು. ನಂತರ ಪುನಃ ವಿಷ್ಣುವಿನ ದ್ವಾರಪಾಲಕರಾದರು.